ರೈತಾಪಿ ಬಂಧು ವರ್ಗದವ್ರಿಗೆ ಯಾರಿಗೆ ಮದುವೆ ಆಗಿಲ್ಲ ಅಂಥವ್ರಿಗೆ ಸಾವಿರಾರು ಜನಕ್ಕೆ ಇಲ್ಲಿ ಮದುವೆ ಆಗಿದೆ, ಒಬ್ರಿಗಿಬ್ರಿಗಲ್ಲ.
ಇಲ್ಲಿಗೆ ಬಂದಾದಮೇಲೆ ನಮ್ಮ ಫ್ರೆಂಡ್ಸ್ಗೆ, ಸ್ನೇಹಿತರಿಗೆಲ್ಲ ಮದುವೆ ಆಗಿದೆ.
ಕಾಶಿಗೆ ಹೋಗೋ ಅವಶ್ಯಕತೆನೇ ಇಲ್ಲ. ಅಟ್ಟೂರು ಲೇಔಟಿಗೆ ಬಂದು ಈ ಕಾಶಿ ವಿಶ್ವನಾಥನ ದರ್ಶನ ಮಾಡಿದರೆ ಕಾಶಿಗೆ ಹೋದಷ್ಟೇ ಒಂದು ಸಂತೋಷ, ಸಮಾಧಾನ, ನೆಮ್ಮದಿ ಎಲ್ಲ ಸಿಗುತ್ತೆ.
ನಮ್ಮದು ಬಿಲ್ಡಿಂಗ್ ಇತ್ತು, ತುಂಬ ದಿನದಿಂದ ಖಾಲಿ ಇತ್ತು. ಇವಾಗ ಇಲ್ಲಿಗೆ ಬಂದಮೇಲೆ ಅದು ಫಿಲ್ ಆಗಿ ಒಳ್ಳೆಯವ್ರು ಬಂದಿದ್ದಾರೆ.
ಇಲ್ಲಿ ಯಾರಿಗೆ ಆಗಲಿ ಮದುವೆ ಸಮಸ್ಯೆ ಏನಾದರೂ ಇದ್ದರೆ ಇಲ್ಲಿ ಬಂದರೆ ಅವರು ಕಂಕಣ ಪೂಜೆ ಅಂತ ಒಂದು ಮಾಡಿಸಿ ಕೈಗೆ ದಾರ ಕಟ್ತಾರೆ. ಅವರು 3 ಪ್ರದೋಷ 4 ಪ್ರದೋಷಕ್ಕೆ ಆಗೋದ್ರೊಳಗಡೆ ಅವ್ರಿಗೊಂದು ಒಳ್ಳೆಯದಾಗುತ್ತೆ. ದಯವಿಟ್ಟು ಯಾರೇ ಆಗಲಿ ಅಂತ ತೊಂದರೆ ಇರೋರು ಬಂದು ಸನ್ನಿಧಾನದಲ್ಲಿ ದೇವ್ರ ಹತ್ರ ಬಂದು ಕಂಕಣ ಪೂಜೆ ಮಾಡಿಸಿ ಕಂಕಣ ಕಟ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ನಾವು 3 ಪ್ರದೋಷಕ್ಕೆ ಬಂದ್ವಿ. 3 ಪ್ರದೋಷದ ಒಳಗಡೆನೇ ನಮಗೆ ನಮ್ಮ ಮಗಳಿಗೆ ಒಳ್ಳೆಯದಾಯಿತು. ಬಂದು ಒಂದು ಕಡೆ ಹೊರ ಬಂದು ಫಿಕ್ಸ್ ಮಾಡ್ಕೊಂಡು ಹೋಗಿದ್ದಾರೆ.
ಓಂ ನಮಃ ಶಿವಾಯ. ಅಟ್ಟೂರು ಐತಿಹಾಸಿಕ ಪುರಾಣ ಪ್ರಸಿದ್ಧ ಕ್ಷೇತ್ರ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಸನ್ನಿಧಾನ. ಈ ಕ್ಷೇತ್ರದಲ್ಲಿ ಪ್ರತಿ ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷ ತ್ರಯೋದಶಿಯಲ್ಲಿ ಸ್ವಾಮಿಗೆ ಮಹಾರುದ್ರಾಭಿಷೇಕ ಪ್ರದೋಷ ಕಾಲದಲ್ಲಿ ಸಂಜೆ 4:30ರಿಂದ ಮತ್ತು 7:30ವರೆಗೂ ಸ್ವಾಮಿಗೆ ಮಹಾಭಿಷೇಕ ನಡೆಯುತ್ತೆ. ಸಮಯದಲ್ಲಿ ಭಗವಂತನಿಗೆ ಕಂಕಣಧಾರಗಳನ್ನು ದೇವ್ರ ಹತ್ರ ಇಡಲಾಗತ್ತೆ. ಇದನ್ನು ನಂತರವಾಗಿ ಯಾರಿಗೆ ಇನ್ನೂ ಮದುವೆ ಆಗಿಲ್ಲ ಅಂಥವ್ರಿಗೆ ಈ ಕಂಕಣ ಕಟ್ತೀವಿ. ಕಂಕಣ ಕಟ್ಟಿದ ಮೇಲೆ 48 ದಿವಸ ಅಥವಾ 3 ತಿಂಗಳು ಖಂಡಿತವಾಗ್ಲೂ 9 ಪ್ರದೋಷಗಳು ಯಾರು ಬಂದು ಇಲ್ಲಿ ತೀರ್ಥ ಸ್ನಾನ ಮಾಡ್ಕೊಂಡು ಹೋಗ್ತಾರೆ ಈ ಕಂಕಣ ಕಟ್ಟಿಸ್ಕೊಂಡು, ಅವರಿಗೆ ಖಂಡಿತವಾಗ್ಲೂ ಕಂಕಣ ಭಾಗ್ಯ ಪ್ರಸನ್ನಪೂರ್ವಕವಾಗಿ ಅನುಗ್ರಹ ಆಗುವಂಥದ್ದು ಇಲ್ಲಿ ಸಾನ್ನಿಧ್ಯದ ವಿಶೇಷ ಆಗಿರುತ್ತೆ. ಮತ್ತು ಯಾವುದೇ ಒಂದು ಭೂಮಿ ವಿಚಾರದಲ್ಲಿ ಅಂದರೆ ಈ ರಿಯಲ್ ಎಸ್ಟೇಟು ಮತ್ತು ಈ ಥರ ಸಮಸ್ಯೆಗಳಲ್ಲಿ ಸಿಗಾಕೊಂಡಿರ್ತಾರೆ, ಅಂದರೆ ಭೂಮಿ ವ್ಯಾಪಾರ ಆಗ್ತಾ ಇರಲ್ಲ, ಇನ್ನೇನು ಕೂತ್ಕೊಂಡು ಮಾತಾಡಿರ್ತಾರೆ. ಅವರಿಗೆ ಯಾವಾಗ ಭೂಮಿ ಸಂಪ್ರದಾಯ ಆಗುತ್ತೆ ಅಂದರೆ ಇಲ್ಲಿಗೆ ಬಂದು ಸ್ವಾಮಿಗೆ ಬಿಲ್ವಪತ್ರೆಯನ್ನು ಅರ್ಚನೆ ಮಾಡೋದ್ರಿಂದ ತುಂಬ ಜನಕ್ಕೆ ಖಂಡಿತವಾಗ್ಲೂ ಇಲ್ಲಿ ಬಂದವ್ರಿಗೆ 37 ವರ್ಷ 42 ವರ್ಷ ಇರುವಂತಹ ಹೆಣ್ಮಕ್ಳು ಮತ್ತು ಪುರುಷರು ಅವರಿಗೆ ಖಂಡಿತವಾಗ್ಲೂ ಇಲ್ಲಿ ಬಂದಂಥವ್ರು ಸುಮಾರು ಜನಕ್ಕೆ ಮದುವೆ ಆಗಿದೆ. ಸುಮಾರು ಉದಾಹರಣೆಗಳಿದೆ. ರೈತಾಪಿ ಬಂಧು ವರ್ಗದವ್ರಿಗೆ ಯಾರಿಗೆ ಮದುವೆ ಆಗಿಲ್ಲ ಅಂಥವ್ರಿಗೆ ಸಾವಿರಾರು ಜನಕ್ಕೆ ಇಲ್ಲಿ ಮದುವೆ ಆಗಿದೆ, ಒಬ್ರಿಗಿಬ್ರಿಗಲ್ಲ. ಅವ್ರು ಇಲ್ಲಿ ಯಾರು ಬಂದು ಸಹ ಇಲ್ಲಿ ಕಂಕಣ ಕಟ್ಸ್ಕೊಂಡು ಹೋಗ್ತಾರೆ. ಇತ್ತೀಚೆಗೆ ಏನಾಗಿದೆ ಅಂದರೆ ರೈತರು ಅಂದರೆ ಸಾಕು ಹೆಣ್ಣು ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಯಾಕೆಂದರೆ ಗದ್ದೆ ಹತ್ರ ಹೋಗಬೇಕು, ಮತ್ತು ಕಳೆ ಕೀಳಬೇಕು, ಮತ್ತೊಂದು ಮಾಡಬೇಕು ಅಂತ ಹೇಳಿ ರೈತರ ಮಕ್ಕಳನ್ನ ದೂರ ಮಾಡ್ತಾ ಇದ್ದಾರೆ. ಆದರೆ ರೈತ ಮಕ್ಕಳನ್ನ ಮದುವೆ ಆಗೋದ್ರಿಂದ ಖಂಡಿತವಾಗ್ಲೂ ಎಲ್ಲೂ ಹೊರಗಡೆ ಹೋಗಿ ದುಡಿಯೋವಂಥದ್ದೇ ಬೇಡ, ಅವರು ಮನೇಲೇ ಕೂತ್ಕೊಂಡು ಸಾಕ್ತಾರೆ. ಅಂದರೆ ಬೇರೆ ಈ ಎಂಪ್ಲಾಯಿಗಳಿಗಿಂತನೂ ರೈತರ ಮಕ್ಕಳು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ಹೆಣ್ಮಕ್ಳನ್ನ. ಹಾಗಾಗಿ ರೈತರ ಮಕ್ಕಳು ಇಲ್ಲಿ ಬಂದವ್ರಿಗೆ ಸುಮಾರು ಜನಕ್ಕೆ ಮದುವೆ ಆಗಿದೆ. ಇದು ಅಟ್ಟೂರು, ಯಲಹಂಕ, ಬೆಂಗಳೂರು, ಕಾಶಿ ವಿಶ್ವನಾಥ ಸ್ವಾಮಿ ಸನ್ನಿಧಾನ. ನನ್ನ ನಂಬರ್ ಹಾಕಿರ್ತೀನಿ, ಅದ್ರಲ್ಲಿ ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ನಿಮ್ಗೆ ಲೊಕೇಶನ್ ಡೀಟೇಲ್ಸ್ ಎರಡೂ ಸಿಗುತ್ತೆ. ವಿಶೇಷ ದಿನ ಸೋಮವಾರ, ಅಮಾವಾಸ್ಯೆ ಮತ್ತು ಪೌರ್ಣಮಿ ಮತ್ತು ಶುಕ್ಲ ಪಕ್ಷ ತ್ರಯೋದಶಿ, ಕೃಷ್ಣ ಪಕ್ಷ ತ್ರಯೋದಶಿ, ಈ ತ್ರಯೋದಶಿಗಳಲ್ಲಿ ತೀರ್ಥ ಸ್ನಾನ ಇರುವಂಥದ್ದು ವಿಶೇಷವಾಗಿರುತ್ತೆ.
ಬಿಸ್ನೆಸ್ ಸ್ವಲ್ಪ ಪೂರ್ತಿ ಲಾಸು. ಏನು ಮಾಡೋದು, ಮುಚ್ಚೋದಾ ಅಥವಾ ಕಂಟಿನ್ಯೂ ಮಾಡೋದಾ ಏನಂತ ಯೋಚನೆ ಆಗಿತ್ತು. ಸೊ ಹಂಗಾಗಿ ಇಲ್ಲಿ ಬಂದಮೇಲೆ ಸ್ವಲ್ಪ ಅವರು ಪೂಜೆಗಳೆಲ್ಲ ಹೇಳಿದ್ರು, ಪರವಾಗಿಲ್ಲ ಮಾಡಿದ್ವಿ, ದೀಪ ಹಚ್ಚಿದ್ವಿ. ಸೊ ಪ್ರತಿ ಸೋಮವಾರ ಬಂದ್ವಿ ರಾಹುಕಾಲ ಟೈಮಲ್ಲಿ, ಆಮೇಲೆ ಪರವಾಗಿಲ್ಲ ಇವಾಗ.
ಒಂದು 3-4 ಪ್ರದೋಷದಲ್ಲೇ ರಿಸಲ್ಟ್ ಸಿಕ್ಕಿದೆ. ನಮ್ಮದು ಕೆಲವೊಂದು ಸಮಸ್ಯೆಗಳಿತ್ತು, ಅದೆಲ್ಲ ಕಂಪ್ಲೀಟಾಗಿ ಆಗಿದೆ. ಸೊ ಹಂಗಾಗಿ ಭಾಳ ಒಳ್ಳೆಯದಿದೆ. ಬಟ್ ಏನಂದರೆ ಇಲ್ಲಿ ಪಾಷಾಣಲಿಂಗ ಭಾಳ ಫೇಮಸ್ಸು ಮತ್ತು ಸ್ವಾಮಿಗಳು ತುಂಬ ಚೆನ್ನಾಗಿ ಸಜೆಷನ್ ಮಾಡೋದ್ರಿಂದ ಸೊ ಜನ ಇದನ್ನು ನಂಬಿಕೆ ಇಟ್ಟು ಸ್ವಲ್ಪ ತಾಳ್ಮೆಯಿಂದ ಒಂದು ನಂಬಿಕೆ ಇಟ್ಟು ಮಾಡಿದ್ರೆ ಖಂಡಿತವಾಗಿ ಒಂದು ಪಾಸಿಟಿವ್ ರಿಸಲ್ಟ್ ಅಂತೂ ಸಿಗುತ್ತೆ ಸರ್.